ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಚಿತ್ರಮಂದಿರಗಳಲ್ಲಿ ವ್ಯವಸ್ಥಿತವಾದ ದರ ನಿಗದಿ ಆಗಬೇಕಂತ ಒಂದು ಹೋರಾಟ ನಡೀತಾ ಇತ್ತು. ಆ ಒಂದು ವಿಷಯವಾಗಿ ಮುಖ್ಯಮಂತ್ರಿಗಳು ಇವತ್ತು ಮಾತನಾಡಿದ್ದಾರೆ. ಏನಂತ ಹೇಳಿದ್ರೆ, ಪಕ್ಕದ ರಾಜ್ಯಗಳಲ್ಲಿ ಯಾವ ರೀತಿ ವ್ಯವಸ್ಥಿತವಾದ ಒಂದು ದರ ನಿಗದಿಯಾಗಿದೆ ಅದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡು ಕರ್ನಾಟಕದಲ್ಲೂ ಕೂಡ ವ್ಯವಸ್ಥಿತ ದರ ನಿಗದಿ ಮಾಡೋದಕ್ಕೆ, ಚಿತ್ರಮಂದಿರಗಳಲ್ಲಿ ವ್ಯವಸ್ಥಿತವಾದ ದರ ನಿಗದಿ ಮಾಡೋದಕ್ಕೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಒಂದು ಭರವಸೆ ಸಿಕ್ಕಿದೆ. ಎರಡನೇದಾಗಿ, ಕರ್ನಾಟಕದಲ್ಲಿ ಕಲಾತ್ಮಕ ಸದಭಿರುಚಿಯ ಚಿತ್ರಗಳ ಪ್ರದರ್ಶನಕ್ಕೆ ಪ್ರತಿ ಜಿಲ್ಲೆಗೂ ಇನ್ನೂರು ಆಸನಗಳ ಉಳ್ಳಂತಹ ಚಿತ್ರಮಂದಿರಗಳ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ಸಿಕ್ಕಿದೆ. ಹಾಗೆಯೇ ಮೂರನೆಯದು, ಸದಭಿರುಚಿ ಸಿನಿಮಾಗಳಿಗೆ ನೀಡುವಂತಹ ಸಹಾಯಧನದ ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ. ಅದು ಆದಷ್ಟು ಬೇಗ ಸಹಾಯಧನವನ್ನ ನೀಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಶ್ರೀ ಬರಗೂರು ರಾಮಚಂದ್ರಪ್ಪನವರು ಮಾತಿನ ಮೂಲಕ ಮನವಿಯನ್ನ ಮಾಡಿಕೊಂಡಾಗ ಅದಕ್ಕೆ ಶ್ರೀ ಸಾರಾ ಗೋವಿಂದರವರು ಧ್ವನಿಗೂಡಿಸಿದ್ರು. ಇದಕ್ಕೆ ಮುಖ್ಯಮಂತ್ರಿಗಳಿಂದ ಸಕಾರಾತ್ಮಕ ಭರವಸೆ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಸದಭಿರುಚಿ ಸಿನಿಮಾಗಳ ಪ್ರದರ್ಶನಕ್ಕೆ ಒಂದು ವ್ಯವಸ್ಥಿತವಾದ ಚಿತ್ರಮಂದಿರಗಳು, ಜೊತೆಗೆ ಚಿತ್ರಮಂದಿರಗಳಲ್ಲಿ ವ್ಯವಸ್ಥಿತವಾದ ದರ, ಹಾಗೆಯೇ ಬಾಕಿ ಇರುವಂತಹ ಸಹಾಯಧನದ ಕೊಡುಗೆ ಕೊಡುಗೆಯನ್ನು ಕೂಡ ಆದಷ್ಟು ಬೇಗ ನಿರೀಕ್ಷೆಯನ್ನ ಮಾಡಬಹುದು. ಈ ಮನವಿಯನ್ನು ಮಾಡಿದಂತಹ ಶ್ರೀ ಬರಗೂರು ರಾಮಚಂದ್ರಪ್ಪನವರಿಗೂ ಹಾಗೆಯೇ ಧ್ವನಿಗೂಡಿಸಿದಂತಹ ಸಾರಾ ಗೋವಿಂದರವರಿಗೂ ಧನ್ಯವಾದಗಳು. ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರುವಂತೆ ಆಗಲಿ.